ಜಿಎಸ್ಟಿಯ ಕಾನೂನಿನ ನೋಂದಣಿ ಒಂದು ಸರಳ ಆನ್ಲೈನ್ ಪ್ರಕ್ರಿಯೆಯಾಗಿದೆ. ಈ ವಿಡಿಯೋದಲ್ಲಿ ನಾವು ಅದರ ಉದ್ದೇಶ, ಪ್ರಯೋಜನಗಳು, ನೋಂದಣಿ ಪ್ರಕ್ರಿಯೆ ಮತ್ತು ಇತರ ಮುಖ್ಯ ವಿವರಗಳನ್ನು ನೋಡುತ್ತೇವೆ. ಜಿಎಸ್ಟಿ ನೋಂದಣಿ ಪ್ಯಾನಿನ ಆಧಾರಿತವಾಗಿದೆ. ಜಿಎಸ್ಟಿ ಕಾಯ್ದೆಯಡಿ ನೋಂದಣಿ ನಂತರ ಸರಕು ಅಥವಾ ಸೇವೆಗಳು ಅಥವಾ ಎರಡರ ಪೂರೈಕೆದಾರರಿಗಾಗಿ ಹದಿನೈದು ಅಂಕೆಯ ಅನ್ಯ ನೋಂದಣಿ ಸಂಖ್ಯೆಯನ್ನು ನೀಡಲಾಗುತ್ತದೆ. ನೋಂದಣಿ ವ್ಯಾವಹಾರಿಕ ತೆರಿಗೆಗಳನ್ನು ವಿಧಿಸುವ ಮತ್ತು ಸಂಗ್ರಹಿಸುವ ಅಧಿಕಾರವನ್ನು ನೀಡುತ್ತದೆ. ಇನ್ವರ್ಡ್ ಸರಬರಾಜುಗಳಿಗೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಕ್ಲೈಮ್ ಪೂರ್ತಿ ಮಾಡೋದಕ್ಕೆ ಸಕ್ಷಮ ಮಾಡುತ್ತೆ. ತೆರಿಗೆ ವಿಧಿಸಬಹುದಾದ ಸರಕುಗಳು ಅಥವಾ ಸೇವೆಗಳನ್ನು ಒದಗಿಸುವ ಪ್ರತಿಯೊಬ್ಬ ಸರಬರಾಜುದಾರರ ಜಿಎಸ್ಟಿ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ವಿನಾಯಿತಿಗಳಿವೆ. ಅವುಗಳೆಂದರೆ ಒಟ್ಟು ವಹಿವಾಟು ರೂಪಾಯಿ ನಲವತ್ತು ಲಕ್ಷಕ್ಕಿಂತ ಕಡಿಮೆ ಇರುವ ಸಣ್ಣ ವ್ಯಾಪಾರ ಸರಕುಗಳ ವ್ಯಾಪಾರಿಗಳು ಅಥವಾ ಒಟ್ಟು ವಹಿವಾಟು ಇಪ್ಪತ್ತು ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರುವ ಸೇವೆಗಳು. ಕೆಲವು ರಾಜ್ಯಗಳಲ್ಲಿ ಸರಬರಾಜುದಾರರಿಗೆ ಈ ವಿನಾಯಿತಿ ಮಿತಿ ವಿಭಿನ್ನವಾಗಿದೆ. ಕನಿಷ್ಠ ವಿನಾಯಿತಿ ಮಿತಿಗಿಂತ ಕಡಿಮೆ ಟರ್ನ್ ಓವರ್ ಹೊಂದಿರುವ ಯಾವುದೇ ವ್ಯವಹಾರ ಸ್ವಯಂಪೂರಣದಿಂದ ಜಿಎಸ್ಟಿ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಬಹುದು. ಕೆಲವು ವಿಶೇಷ ರೀತಿಯ ಸರಬರಾಜುದಾರರು ಅವರ ಟರ್ನ್ ಓವರ್ ಲೆಕ್ಕಿಸದೆ ಈ ಕೆಳಗಿನಂತೆ ತಪ್ಪದೆ ನೋಂದಾಯಿಸಬೇಕು. ಕೆಲವು ವಿಶೇಷ ರೀತಿಯ ಸರಬರಾಜುದಾರರು ಅವರ ಟರ್ನ್ ಓವರ್ ಲೆಕ್ಕಿಸದೆ ಈ ಕೆಳಗಿನಂತೆ ತಪ್ಪದೆ ನೋಂದಾಯಿಸಬೇಕು. ಒಟ್ಟು ಟರ್ನ್ಓವರ್ ಕನಿಷ್ಠ ಮಿತಿಗಿಂತ ಕಡಿಮೆ ಇದ್ದರೂ ಅಂತಾರಾಷ್ಟ್ರೀಯ ಸರಕುಗಳನ್ನು ಪೂರೈಸುವ ವ್ಯಕ್ತಿ, ರಿವರ್ಸ್ ಚಾರ್ಜ್ ಆಧಾರದ ಮೇಲೆ ತೆರಿಗೆ ವಿಧಿಸಬಹುದಾದ ಸರಬರಾಜು ಸ್ವೀಕರಿಸುವವರು. ಸಿಜಿಎಸ್ಟಿ ಕಾನೂನಿನ ಸೆಕ್ಷನ್ ಒಂಬತ್ತರ ಸಬ್ ಸೆಕ್ಷನ್ ಐದರ ಅಡಿಯಲ್ಲಿ ತೆರಿಗೆ ಪರಿವರ್ತಿಸಲು ಹೊಣೆಗಾರರಾಗಿರುವ ವ್ಯಕ್ತಿಗಳು, ಉದಾಹರಣೆಗೆ ರೇಡಿಯೋ ಟ್ಯಾಕ್ಸಿ ಮೂಲಕ ಪ್ರಯಾಣಿಕರ ಸಾರಿಗೆ ಸೇವೆ ಇತ್ಯಾದಿ, ಕೆಲವೊಂದು ಸಂದರ್ಭಗಳಲ್ಲಿ ಅಕಾಮಡೇಷನ್ ಸೇವೆಗಳು, ಹೌಸ್ ಕೀಪಿಂಗ್ ಸೇವೆಗಳು, ರೆಸ್ಟೋರೆಂಟ್ ಸೇವೆಗಳು ಇತ್ಯಾದಿ. ಇತರ ತೆರಿಗೆದಾರರ ಪರವಾಗಿ ಸರಬರಾಜು ಮಾಡುವ ಏಜೆಂಟ್ಸ್, ಟಿಸಿಎಸ್ ವಸೂಲಿ ಮಾಡಬೇಕಾದ ಇ ಕಾಮರ್ಸ್ ಆಪರೇಟರ್ಗಳು. ಸೇವೆಗಳ ಪೂರೈಕೆದಾರರನ್ನು ಹೊರತುಪಡಿಸಿ ಇ ಕಾಮರ್ಸ್ ಆಪರೇಟರ್ಗಳ ಮೂಲಕ ಸರಬರಾಜು ಮಾಡುವ ಟಿಸಿಎಸ್ ಜೋಡಿಸಬೇಕಾದ ವ್ಯಕ್ತಿಗಳು, ಟಿಡಿಎಸ್ ಕಡಿತವನ್ನು ವಿಧಿಸುವ ವ್ಯಕ್ತಿಗಳು, ಇನ್ಪುಟ್ ಸೇವೆ ವಿತರಕರು, ಒಐಡಿಎಆರ್ ಸೇವೆಗಳನ್ನು ಒದಗಿಸುವ ವ್ಯಕ್ತಿಗಳು, ತೆರಿಗೆ ವಿಧಿಸಬಹುದಾದ ಸರಕುಗಳು ಅಥವಾ ಸೇವೆಗಳ ಸಂದರ್ಭಕ್ಕೆ ಸರಬರಾಜು ಮಾಡುವ ರಾಜ್ಯದಲ್ಲಿ ವ್ಯವಹಾರದ ಸ್ಥಿರ ಸ್ಥಳವಿಲ್ಲದೆ ವ್ಯವಹರಿಸುವ ಕ್ಯಾಶುವಲ್ ಟ್ಯಾಕ್ಸಬಲ್ ಪರ್ಸನ್, ಭಾರತದಲ್ಲಿ ವ್ಯವಹಾರ ಅಥವಾ ನಿವಾಸದ ನಿಶ್ಚಿತ ಸ್ಥಳವಿಲ್ಲದೆ ನಾನ್ ರೆಸಿಡೆಂಟ್ ಟ್ಯಾಕ್ಸಬಲ್ ವ್ಯಕ್ತಿ. ಅಂಥ ತೆರಿಗೆದಾರರಿಗೆ ತೊಂಬತ್ತು ದಿನಗಳ ಮಾನ್ಯತೆಯೊಂದಿಗೆ ನೋಂದಣಿಯನ್ನು ನೀಡಲಾಗುತ್ತದೆ. ಇದನ್ನು ತೊಂಬತ್ತು ದಿನಗಳವರೆಗೆ ಒಮ್ಮೆ ವಿಸ್ತರಿಸಬಹುದು.
ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಂದ ವ್ಯಾಪಾರ ಸಾಮಗ್ರಿಗಳನ್ನು ತಯಾರಿಸಿದರೆ ತೆರಿಗೆದಾರರು ಪ್ರತಿ ರಾಜ್ಯದಲ್ಲಿ ವಿಭಿನ್ನ ಜಿಎಸ್ಟಿ ನೋಂದಣಿಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ, ವೈದ್ಯಕೀಯ ಸಾಧನ ಸರಬರಾಜುದಾರರು ಉತ್ತರ ಪ್ರದೇಶ ಮತ್ತು ಕರ್ನಾಟಕದಿಂದ ಸರಕುಗಳನ್ನು ಪೂರೈಸಿದರೆ ಅಂಥ ಸರಬರಾಜುದಾರರು ಎರಡು ರಾಜ್ಯಗಳಿಗೆ ಪ್ರತ್ಯೇಕ ಜಿಎಸ್ಟಿ ನೋಂದಣಿಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಹಾಗಾದರೆ ಸರಬರಾಜುದಾರರು ಒಂದು ರಾಜ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ವ್ಯವಹಾರವನ್ನು ಹೊಂದಿದ್ದರೆ ಅವರು ಅಂತಹ ಪ್ರತಿಯೊಂದು ವ್ಯವಹಾರ ಸ್ಥಳಕ್ಕೆ ಪ್ರತ್ಯೇಕ ನೋಂದಣಿಗೆ ಅರ್ಜಿ ಸಲ್ಲಿಸಬಹುದು ಅಥವಾ ಅದೇ ರಾಜ್ಯದಲ್ಲಿ ನೆಲೆಗೊಂಡಿರುವ ವ್ಯವಹಾರದ ಪ್ರಮುಖ ಸ್ಥಳದ ಜಿಎಸ್ಟಿ ನೋಂದಣಿಗೆ ಅಥವಾ ಎಲ್ಲ ಹೆಚ್ಚುವರಿ ವ್ಯಾಪಾರ ಸ್ಥಳಗಳನ್ನು ಸೇರಿಸಬಹುದು. ಜಿಎಸ್ಟಿ ಕಾನೂನಿನ ನೋಂದಣಿಗೆ ಅಂತಹ ನೋಂದಣಿಗೆ ಜವಾಬ್ದಾರರಾಗಿರುವ ಯಾವುದೇ ವ್ಯಕ್ತಿಯು ಅಂಥ ಜವಾಬ್ದಾರಿಯನ್ನು ಹೊಂದಿದಂಥ ದಿನಾಂಕದಿಂದ ಮೂವತ್ತು ದಿನಗಳಲ್ಲಿ ಅರ್ಜಿ ಸಲ್ಲಿಸಬೇಕು. ಜಿಎಸ್ಟಿ ನೋಂದಣಿಗೆ ಅಗತ್ಯವಿರುವ ದಾಖಲೆಗಳು ಈ ಕೆಳಗಿನಂತಿವೆ. ಅರ್ಜಿದಾರರ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ವ್ಯಾಪಾರ ನೋಂದಣಿಯ ಅರ್ಜಿ ಅಥವಾ ಸಂಘಟನೆಯ ಪ್ರಮಾಣಪತ್ರ, ಪ್ರಮೋಟರ್ಸು ಅಥವಾ ಡೈರೆಕ್ಟರ್ಸ್ ಅಥವಾ ಪ್ರೊಪ್ರೈಟರ್ಸ್ ಅಥವಾ ಪಾರ್ಟ್ನರ್ಸ್ ಫೋಟೋದೊಂದಿಗೆ ಗುರುತು ಮತ್ತು ವಿಳಾಸದ ಪುರಾವೆ, ವ್ಯವಹಾರದ ಸ್ಥಳದ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ವಿವರಗಳು ಅಥವಾ ರದ್ದಾದ ಚೆಕ್, ಡಿಜಿಟಲ್ ಸಹಿ ಕಂಪನಿ ಮತ್ತು ಎಲ್ಎಲ್ಪಿಗೆ ಕಡ್ಡಾಯ ಅಥವಾ e signature, letter of authorisation ಅಥವಾ ಆಥರೈಸ್ಡ್ ಸಿಗ್ನೇಚರ್ಗಾಗಿ ಬೋರ್ಡ್ ಆಫ್ ರೆಸಲ್ಯೂಷನ್ಸ್. ಜಿಎಸ್ಟಿ ಅಡಿಯಲ್ಲಿ ನೋಂದಾಯಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳು G S T portal W W W dot G S T dot G O V dot ಇನ್ಗೆ ಹೋಗಿ ಮತ್ತು ಮೊದಲ ಸರ್ವಿಸ್ಗೆ ಕ್ಲಿಕ್ ಮಾಡಿ, ನಂತರ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನ್ಯೂ ರಿಜಿಸ್ಟ್ರೇಷನ್ ಅನ್ನು ಆಯ್ಕೆ ಮಾಡಿ. ಪಾರ್ಟ್ ಎ ಫಾರ್ಮಲ್ಲಿ ಅಗತ್ಯವಿರುವ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿದ ನಂತರ ಪ್ರೊಸೀಡ್ ಅನ್ನು ಕ್ಲಿಕ್ ಮಾಡಿ. ಇಲ್ಲಿ ಜಿಎಸ್ಟಿ ಪೋರ್ಟಲ್ ಭಾರತದಂತ ಪ್ಯಾನ್ಗೆ ಸಂಬಂಧಿಸಿದ ಎಲ್ಲ ಜಿಎಸ್ಟಿ ಐಎನ್ಗಳು, ತಾತ್ಕಾಲಿಕ ಐಡಿಗಳು, ಯುಐಎನ್ಗಳು, ಜಿಎಸ್ಟಿಪಿ ಐಡಿಗಳನ್ನು ತೋರಿಸುತ್ತದೆ. ವಿಭಿನ್ನ ಬಣ್ಣದ ಕೋಡ್ಗಳು ಎಆರ್ಎನ್ ವಿಭಿನ್ನ ಸ್ಥಾನಗಳನ್ನು ಸೂಚಿಸುತ್ತದೆ. ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡುವ ಮೂಲಕ ನೀವು ಸ್ಟೇಟಸ್ ಸ್ಟೇಟ್ಮೆಂಟ್ ಅನ್ನು ಡೌನ್ಲೋಡ್ ಮಾಡಬಹುದು. ಪ್ರೊಸೀಡ್ ಕ್ಲಿಕ್ ಮಾಡಿದ ನಂತರ ನೀವು ಒನ್ ಟೈಮ್ ಪಾಸ್ವರ್ಡ್ ಮೂಲಕ ಮೊಬೈಲ್ ಮತ್ತು ಇಮೇಲ್ ಪರಿಶೀಲನೆಗಾಗಿ ಪುಟವನ್ನು ನೋಡ್ತೀರಿ ಮತ್ತು ನಂತರ ಹದಿನೈದು ಅಂಕೆಯ ಟೆಂಪರರಿ ರೆಫರೆನ್ಸ್ ನಂಬರ್ ಅಥವಾ ಟಿಆರ್ಎನ್ ಜನರೇಟರ್ ಆಗುತ್ತದೆ. ನಿಮ್ಮ ಟಿಆರ್ಎನ್ ನಿಮಗೆ ಎಸ್ಎಂಎಸ್ ಅಥವಾ ಇಮೇಲ್ ಮೂಲಕ ಕಳಿಸಲಾಗುತ್ತದೆ.
ಇದು ಹದಿನೈದು ದಿನಗಳವರೆಗೆ ಮಾನ್ಯವಾಗಿರುತ್ತದೆ. ನೀವು ಈಗ ಟಿಆರ್ಎನ್ ಆಧಾರದ ಮೇಲೆ ನೋಂದಣಿ ಪ್ರಕ್ರಿಯೆಯನ್ನು ಪಾರ್ಟ್ ಬಿಯನ್ನು ಫೈಲ್ ಮಾಡಬಹುದು. ಪಾರ್ಟ್ ಬಿಯಲ್ಲಿ ನೀವು ಬಿಸಿನೆಸ್ ಮತ್ತು ಪ್ರಮೋಟರ್ಸ್ ಅಥವಾ partner, authorised signature, authorised representative, principal place of business, additional place of business, goods and services, state specific information ಮತ್ತು ಆಧಾರ್ ಅಥೆಂಟಿಕೇಶನ್ ವಿವರಗಳನ್ನು ನಮೂದಿಸಬೇಕು. ಸಂಬಂಧಿತ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು ಮತ್ತು ನಂತರ ಡಿಜಿಟಲ್ ಸಹಿ ಅಥವಾ ಇ ಸಿಗ್ನೇಚರ್ ಅನ್ನು ಬಳಸಿ ಪರಿಶೀಲಿಸಬೇಕು. ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ನಂತರ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಅಥವಾ ಎಆರ್ಎನ್ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಕಳುಹಿಸಲಾಗುತ್ತದೆ. ಎಆರ್ಎನ್ ಬಳಸೋದರ ಮೂಲಕ ನೋಂದಣಿ ಅರ್ಜಿ ಸ್ಥಿತಿಯನ್ನು ಜಿಎಸ್ಟಿ ಪೋರ್ಟಲ್ನಲ್ಲಿ ವೀಕ್ಷಿಸಬಹುದು. ಆಧಾರ್ ಅಥೆಂಟಿಕೇಶನ್ ಪ್ರಕ್ರಿಯೆ ಮೂಲಕ ಹೋಗಬೇಕಾದ ಅರ್ಜಿದಾರರು ಅರ್ಜಿ ಮತ್ತು ಅದರೊಂದಿಗಿನ ದಾಖಲೆಗಳು ಸೂಕ್ತವೆಂದು ಕಂಡುಬಂದಲ್ಲಿ ಸರಿಯಾದ ಅಧಿಕಾರಿ ಏಳು ದಿನಗಳಲ್ಲಿ ನೋಂದಣಿಯನ್ನು ಅನುಮತಿಸಬೇಕು ಮತ್ತು ಜಿಎಸ್ಟಿ ನೋಂದಣಿ ಪ್ರಮಾಣಪತ್ರವನ್ನು ಜನರೇಟ್ ಮಾಡಬೇಕು. ಅರ್ಜಿಯಲ್ಲಿ ದೋಷವಿದ್ದರೆ ಅಥವಾ ಯಾವುದೇ ಸ್ಪಷ್ಟೀಕರಣದ ಅಗತ್ಯವಿದ್ದರೆ ಅರ್ಜಿದಾರರಿಗೆ G S T registration zero three ಫಾರ್ಮಲ್ಲಿ ಏಳು ಕೆಲಸದ ದಿನಗಳಲ್ಲಿ ನೋಟಿಸ್ ಫಾರ್ಮ್ ಅನ್ನು ನೀಡಲಾಗುತ್ತದೆ. ಆನಂತರ ಅರ್ಜಿದಾರರು G S T R E G zero four ರೂಪದಲ್ಲಿ ನೋಟಿಸ್ ನೀಡಿದ ಏಳು ಕೆಲಸದ ದಿನಗಳಲ್ಲಿ ಅಗತ್ಯ ದಾಖಲೆಗಳು ಮತ್ತು ವಿವರಣೆಗಳನ್ನು ಸಲ್ಲಿಸಬೇಕು. ಅಂಥ ಸ್ಪಷ್ಟೀಕರಣ ಅಥವಾ ಮಾಹಿತಿ ಅಥವಾ ದಾಖಲೆಗಳನ್ನು ಸ್ವೀಕರಿಸಿದ ದಿನಾಂಕದಿಂದ ಏಳು ಕೆಲಸದ ದಿನಗಳಲ್ಲಿ ಸರಿಯಾದ ಅಧಿಕಾರಿ ಅಂತಹ ಉತ್ತರದ ಮೇಲೆ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಉತ್ತರವು ತೃಪ್ತಿಕರವೆಂದು ಕಂಡುಬಂದಲ್ಲಿ ಅವರು ಜಿಎಸ್ಟಿ ನೋಂದಣಿಯನ್ನು ಅನುಮೋದಿಸುತ್ತಾರೆ ಮತ್ತು G S T R E G five ಮೂಲಕ ಜಿಎಸ್ಟಿ ನೋಂದಣಿ ಪ್ರಮಾಣಪತ್ರವನ್ನು ಸಿದ್ಧಪಡಿಸಲಾಗುತ್ತದೆ ಅಥವಾ ಕಾರಣವನ್ನು ತಿಳಿಸಿ ನೋಂದಣಿ ಅರ್ಜಿಯನ್ನು ರದ್ದುಗೊಳಿಸಬಹುದು. ಸರಿಯಾದ ಅಧಿಕಾರಿ ಏಳು ಕೆಲಸದ ದಿನಗಳಲ್ಲಿ ಯಾವುದೇ ಕ್ರಮ ತೆಗೆದುಕೊಳ್ಳದಿದ್ದರೆ ಅರ್ಜಿಯನ್ನು ಸ್ವೀಕರಿಸಿದಂತೆ ಪರಿಗಣಿಸಲಾಗುತ್ತದೆ ಮತ್ತು ಜಿಎಸ್ಟಿ ನೋಂದಣಿ ಪ್ರಮಾಣಪತ್ರವನ್ನು ರಚಿಸಲಾಗುತ್ತದೆ. ಅರ್ಜಿದಾರರು ಆಧಾರ್ ಅಥೆಂಟಿಕೇಶನ್ ವಿಫಲವಾದರೆ ಅನುಸರಿಸುವ ಪ್ರಕ್ರಿಯೆಯನ್ನು ನಾವು ಅರ್ಥಮಾಡಿಕೊಳ್ಳೋಣ. ಅರ್ಜಿದಾರರು ಮತ್ತು ಅದರೊಂದಿಗಿನ ದಾಖಲೆಗಳು ಸರಿಯಾದ ಕ್ರಮದಲ್ಲಿ ಸ್ವೀಕರಿಸಿದರೆ ಕಡ್ಡಾಯ ಸೈಟ್ ವಿಸಿಟ್ಗಾಗಿ ಅರ್ಜಿಯನ್ನು ಸರಿಯಾದ ಅಧಿಕಾರಿ ಗುರುತಿಸುತ್ತಾರೆ. ಅರ್ಜಿಯಲ್ಲಿ ಕೊರತೆ ಇದ್ದಲ್ಲಿ ಅಥವಾ ಯಾವುದೇ ಸ್ಪಷ್ಟೀಕರಣದ ಅಗತ್ಯವಿದ್ದಲ್ಲಿ ಅರ್ಜಿದಾರರಿಗೆ ಏಳು ಕೆಲಸದ ದಿನಗಳಲ್ಲಿ G S T R E G zero three ರೂಪದಲ್ಲಿ ನೋಟಿಸು ನೀಡಲಾಗುತ್ತದೆ.
ಅರ್ಜಿದಾರರು ನೋಟಿಸ್ ನೀಡಿದ ಏಳು ಕೆಲಸದ ದಿನಗಳಲ್ಲಿ G S T R E G zero four form ಮೂಲಕ ಅಗತ್ಯ ದಾಖಲೆ ಅಥವಾ ವಿವರಣೆಯನ್ನು ಸಲ್ಲಿಸಬೇಕು. ಅಂಥ ಸ್ಪಷ್ಟೀಕರಣ ಅಥವಾ ಮಾಹಿತಿ ಅಥವಾ ದಾಖಲೆಗಳನ್ನು ಸ್ವೀಕರಿಸಿದ ದಿನಾಂಕದಿಂದ ಏಳು ಕೆಲಸದ ದಿನಗಳಲ್ಲಿ ಸರಿಯಾದ ಅಧಿಕಾರಿ ಉತ್ತರದ ಮೇಲೆ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತಾರೆ. ನೀಡಿದ ಮಾಹಿತಿ ತೃಪ್ತಿಕರವೆಂದು ಕಂಡುಬಂದಲ್ಲಿ ಅವರು ಕಡ್ಡಾಯ ಸೈಟ್ ವಿಸಿಟ್ಗಾಗಿ ಅರ್ಜಿಯನ್ನು ಗುರುತಿಸುತ್ತಾರೆ. ಇಲ್ಲದಿದ್ದರೆ ಕಾರಣವನ್ನು ತಿಳಿಸಿ G S T R E G zero five ಮೂಲಕ ಅರ್ಜಿ ಸಲ್ಲಿಸಿದ ದಿನಾಂಕದಿಂದ ಮೂವತ್ತು ದಿನಗಳಲ್ಲಿ ತಿರಸ್ಕರಿಸಬಹುದು. ವ್ಯವಹಾರದ ಪ್ರಮುಖ ಸ್ಥಳ ಫಿಸಿಕಲ್ ವೆರಿಫಿಕೇಷನ್ ಅನ್ನು ಅರ್ಜಿದಾರರ ಸಮ್ಮುಖದಲ್ಲಿ ಮಾಡಲಾಗುವುದು. ಅದರ ವಿವರಗಳನ್ನು ವೆರಿಫಿಕೇಷನ್ ದಿನಾಂಕದ ನಂತರ ಹದಿನೈದು ಕೆಲಸದ ದಿನಗಳಲ್ಲಿ form G S T R E G thirty form ಮೂಲಕ ಸಾಮಾನ್ಯ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ವೆರಿಫಿಕೇಷನ್ ರಿಪೋರ್ಟ್ ಸ್ವೀಕರಿಸಿದ ನಂತರ ಸರಿಯಾದ ಅಧಿಕಾರಿ ನೋಂದಣಿಯನ್ನು ಅನುಮೋದಿಸುತ್ತಾರೆ ಮತ್ತು ಜಿಎಸ್ಟಿ ನೋಂದಣಿ ಪ್ರಮಾಣಪತ್ರವನ್ನು ಸಿದ್ಧಪಡಿಸಲಾಗುತ್ತದೆ. ಇಲ್ಲಂದರೆ ನೋಂದಣಿ ಅರ್ಜಿಯನ್ನು G S T R E G zero five ಮೂಲಕ ಕಾರಣಗಳನ್ನು ನೀಡಿ ತಿರಸ್ಕರಿಸಬಹುದು. ಅರ್ಜಿಯನ್ನು ಸಲ್ಲಿಸಿದ ದಿನಾಂಕದಿಂದ ಮೂವತ್ತು ದಿನಗಳಲ್ಲಿ ಸರಿಯಾದ ಅಧಿಕಾರಿ ಯಾವುದೇ ಕ್ರಮ ತೆಗೆದುಕೊಳ್ಳದಿದ್ದರೆ ನೋಂದಣಿ ಅನುದಾನಕ್ಕಾಗಿ ಅರ್ಜಿಯನ್ನು ಅನುಮೋದಿಸಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಜಿಎಸ್ಟಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಸಿದ್ಧಪಡಿಸಲಾಗುತ್ತದೆ. ನೋಂದಣಿ ಪೂರ್ಣಗೊಂಡ ನಂತರ ಅರ್ಜಿದಾರರಿಗೆ ಜಿಎಸ್ಟಿ ಐಡೆಂಟಿಫಿಕೇಷನ್ ನಂಬರ್ ಒದಗಿಸಲಾಗುತ್ತದೆ. ಇದರಲ್ಲಿ ಮೊದಲ ಎರಡು ಅಂಕೆಗಳು ರಾಜ್ಯದ ಕೋಡ್ ಅನ್ನು ತೋರಿಸುತ್ತವೆ. ಮುಂದಿನ ಹತ್ತು ಅಂಕೆಗಳು ವ್ಯಕ್ತಿ ಅಥವಾ ವ್ಯವಹಾರದ ಘಟಕದ ಪ್ಯಾನ್ ಅನ್ನು ತೋರಿಸುತ್ತವೆ. ಹದಿಮೂರನೇ ಅಂಕೆಯ ರಾಜ್ಯದಲ್ಲಿ ಒಂದು ಪ್ಯಾನ್ ಹೊಂದಿರುವ ನೋಂದಾಯಿತ ಘಟಕದ ಸಂಖ್ಯೆಯಾಗಿದೆ. ಹದಿನಾಲ್ಕನೇ ಅಂಕೆ ಡಿಫಾಲ್ಟ್ ಆಗಿ ಝೆಡ್ ಆಲ್ಫಾಬೆಟ್ ಆಗಿದೆ ಮತ್ತು ಕೊನೆಯ ಅಂಕೆ ಚೆಕ್ ಸಮ್ ಡಿಜಿಟ್ ಆಗಿದೆ. ಅರ್ಜಿದಾರರು ತಮ್ಮ ಜಿಎಸ್ಟಿ ನೋಂದಣಿಯನ್ನು ಮರುಪಡಿಸಲು ಸಹ ಸಾಧ್ಯವಾಗುತ್ತದೆ. ಇದರಲ್ಲಿ ಅರ್ಜಿದಾರರು ತೆರಿಗೆ ಪ್ರಾಧಿಕಾರಿ ಅನುಮೋದನೆ ಇಲ್ಲದೆ ಅಧಿಕೃತ ಸಹಿ ಮಾಡಿರುವ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡಬಹುದು. ಅಂದಹಾಗೆ ಕಂಪನಿ ಕಾನೂನು ಹೆಸರು, ಅದರ ಪ್ರಮುಖ ವ್ಯಾಪಾರ ಸ್ಥಳ, ಪಾರ್ಟ್ನರ್, ಇನ್ವೆಸ್ಟರ್ಸ್ ಮುಂತಾದ ಕೆಲವು ಪ್ರಮುಖ ಮಾಹಿತಿಯಲ್ಲಿನ ಬದಲಾವಣೆಗಳಿಗಾಗಿ ತೆರಿಗೆ ಪ್ರಾಧಿಕಾರದ ಅನುಮೋದನೆಯು ಅಗತ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಭೇಟಿ ನೀಡಿ W W W dot C B I C dot G O V dot in.